ಸೊ ಇದು ಬೆನ್ನಿನ ಮೇಲೆ ಮಲಗು ಮಾಡುವಂತಹ ಆಸನ, ಜಠರ ಪರಿವರ್ತಾಸನ. ಎರಡು ಕೈಯು ನಿಮ್ಮ ಭುಜದ ನೇರಕ್ಕೆ ಇಡಿರಿ. ಈಗ ಎರಡು ಕಾಲು ಸ್ಟ್ರೇಟ್ 90 ಡಿಗ್ರಿಗೆ ತಗೊಂಡು ಹೋಗಿರಿ. ಕಾಲನ್ನು ಮೊಡ್ಚಿ ಎರಡು ಮಂಡಿಯನ್ನು ನಿಮ್ಮ ಬಲ ಕೈ ಹತ್ರ ತನ್ನಿ. ಕೈ ಪಾಮ್ ಫೇಸಿಂಗ್ ಡೌನ್, ದೃಷ್ಟಿ ನಿಮ್ಮ ಎಡ ಕಡೆಗೆ. ಜಠರ ಎಂದರೆ ಇಂಟೆಸ್ಟೈನ್, ಪರಿವೃತ್ತ ಅಂದರೆ ಟ್ವಿಸ್ಟಿಂಗ್. ಜೀರ್ಣಶಕ್ತಿ ಹೆಚ್ಚಾಗುತ್ತದೆ. ಗ್ಯಾಸ್ಟ್ರಿಕ್ ಟ್ರಬಲ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ ಮತ್ತು ಮಲಬದ್ಧತೆ ನಿವಾರಣೆಗೆ ಸಹಕಾರಿಯಾದ ಆಸನ. ಸ್ಲೋಲಿ ಎರಡು ಕಾಲನ್ನು ಮೇಲೆ ತನ್ನಿ, ಕಾಲು ಸ್ಟ್ರೇಟ್ ಮಾಡಿ 90 ಡಿಗ್ರಿ, ಹಾಗೆ ಸ್ಲೋಲಿ ಕೆಳಗೆ ಸ್ಟ್ರೇಟ್ ಕೆಳಗೆ ತನ್ನಿ. ಪುನಃ ಕಾಲು ಸ್ಟ್ರೇಟ್, ಉಸಿರು ತಕ್ಕೊಳ್ತಾ ಕಾಲು ಸ್ಟ್ರೇಟ್, ಉಸಿರು ಹೊರಗೆ ಹಾಕುತ್ತಾ ಮೊಡ್ಚಿ ಕಾಲನ್ನು ಎಡಬದಿಗೆ ತನ್ನಿ. ಕಾಲು ಎರಡು ಮಂಡಿ ನಿಮ್ಮ ಆರ್ಮ್ ಜಾಯಿಂಟಿಗೆ ತಾಗಬೇಕು, ದೃಷ್ಟಿ ನಿಮ್ಮದು ಬಲಬದಿಗೆ. ದೀರ್ಘವಾದ ಉಸಿರಾಟ, ಯಾವುದೇ ಥರ ಉಸಿರನ್ನು ಹಿಡಿದುಕೊಳ್ಬೇಡಿರಿ. ಸ್ಲೋಲಿ ಎರಡು ಕಾಲು ಮಂಡಿ ಸ್ಟ್ರೇಟ್ ಬರಲಿ, 90 ಡಿಗ್ರಿಗೆ ಹೋಗಲಿ, ಸ್ಟ್ರೇಟ್ ಕೆಳಗೆ ತನ್ನಿ. ಎರಡು ಕೈ ಕೆಳಗೆ, ವಿಶ್ರಾಂತಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.